ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಅಂದ್ರೆ ಜಗಳ, ಗಲಾಟೆ, ಸಿಟ್ಟು, ಪ್ರೀತಿ, ಪ್ರೇಮ ಇರೋದೆಲ್ಲ ಕಾಮನ್. ಇದೆಲ್ಲ ಇಲ್ಲದೆ ಇದ್ರೆ ಬಿಗ್ ಬಾಸೇ ಅಲ್ಲ ಬಿಡಿ. ಹೀಗಾಗಿ ಪ್ರತಿ ಬಿಗ್ ಬಾಸ್ ಶುರುವಾದಾಗ್ಲೂ ಕಿರಿಕ್ ಇದ್ದೇ ಇರುತ್ತೆ. ಒಬ್ರಿಗೊಬ್ರು ಶತ್ರುಗಳಂತಾಗೋದು, ಆಮೇಲೆ ಮಿತ್ರರಾಗೋದು, ಇಲ್ಲ ಕೊನೆಯವರೆಗೂ ಶತ್ರುಗಳಂತೆ ಇದ್ದು ಬಿಡೋರು ಇದ್ದಾರೆ. ಕಳೆದ ಬಾರಿ ಲಾಯರ್ ಜಗದೀಶ್, ಚೈತ್ರಾ ಕುಂದಾಪುರ ಈ ಮೂವರಿಂದ ಇಡೀ ಬಿಗ್ ಬಾಸ್ ಮನೆಯಲ್ಲಿ ಗಲಾಟೆ ಗದ್ದಲ ಜೋರಾಗಿತ್ತು. ರಂಜಿತ್ ಅವರದ್ದು ಗಲಾಟೆ ಇಲ್ಲದೆ ಇದ್ರು ಅಬ್ಬರ ಮಾತ್ರ ಕಮ್ಮಿ ಇರ್ಲಿಲ್ಲ. ಈ ಬಾರಿ ಅಶ್ವಿನಿ ಗೌಡ ಅವರ ಅಬ್ಬರ ಜೋರಾಗಿದೆ. ಇವರು ಯಾರ ಮುಂದೆ ಬೇಕಾದ್ರೂ ಏರು ಧ್ವನಿಯಲ್ಲಿ ಮಾತನಾಡಬಹುದು, ಆದ್ರೆ ಇವ್ರ ಮುಂದೆ ಯಾರು ಏರು ಧ್ವನಿಯಲ್ಲಿ ಮಾತನಾಡುವಂತಿಲ್ಲ. ಬೇರೆಯವರಿಂದ ಗೌರವ ಎಕ್ಸ್ಪೆಕ್ಟ್ ಮಾಡೋರು ತಾವು ಮಾತ್ರ ಗೌರವ ಕೊಡೋದನ್ನೇ ಮರ್ತಿದ್ದಾರೆ. ಇದೇ ಕಾರಣಕ್ಕೋ ಏನೋ ಬಿಗ್ ಬಾಸ್ ಮನೆ ಕುರುಕ್ಷೇತ್ರದಂತಾಗಿದೆ. ಇದೇ ಹೊತ್ತಲ್ಲೇ ಈಗ ಅಶ್ವಿನಿ ಜೊತೆ ಜಗಳ ಮಾಡಿದ್ದ ರಕ್ಷಿತಾಗೆ ದೊಡ್ಡ ಸಂಕಷ್ಟ ಎದುರಾಗಿದೆ. ಯಾವ ಕ್ಷಣದಲ್ಲೂ ಬಿಗ್ ಬಾಸ್ ನಿಂದ ಹೊರ ಹೋಗಬಹುದು. ಅಶ್ವಿನಿ ಗೌಡ ಅವರೇ ರಕ್ಷಿತಾ ಬಗ್ಗೆ ಮಾತನಾಡುವಾಗ ನಿನಗೆ ಅದ್ರಲ್ಲಿ ಹೊಡಿತೀನಿ ಅಂತ ಹೇಳಿದ್ರು. ಇದನ್ನ ಇಡೀ ಕರುನಾಡು ಕೇಳಿಸ್ಕೊಂಡಿತ್ತು. ಆದ್ರೆ ಕಿಚ್ಚನ ವಾರದ ಪಂಚಾಯಿತಿಯಲ್ಲಿ ಅಶ್ವಿನಿ ಅವರು ಹೇಳಿದ್ದೇ ಬೇರೆ. ರಕ್ಷಿತಾ ಅವರೇ ನನಗೆ 5 ಬಾರಿ ಚಪ್ಪಲಿ ತೋರಿಸಿದ್ರು ಅಂದಿದ್ರು. ಅಶ್ವಿನಿ ಅವರು ಹೇಳಿದ್ದು ನಿಜಾನೇ ಆದ್ರೆ ಟಿವಿಯಲ್ಲಿ ಯಾಕೆ ಪ್ರಸಾರ ಮಾಡ್ಲಿಲ್ಲ, ಕಿಚ್ಚ ಯಾಕೆ ಮಾತನಾಡ್ಲಿಲ್ಲ? ಈಗ ರಕ್ಷಿತಾ ವಿರುದ್ಧ ಕೇಸ್ ದಾಖಲಾದ್ರೆ ಮನೆ ಕಳಿಸಿ ಬಿಡ್ತಾರ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿ ಹೆಣ್ಮಕ್ಳ ಜಗಳವೇ ಜಾಸ್ತಿ ಆಗ್ತಾ ಇದೆ. ಪ್ರತಿ ಸೀಸನ್ ನಲ್ಲೂ ಗಂಡ್ ಮಕ್ಳದ್ದೇ ಅಬ್ಬರ ಇರ್ತಾ ಇತ್ತು. ಆದ್ರೆ ಈ ಬಾರಿ ಹೆಣ್ಮಕ್ಳು ಆಡಿದ್ದೇ ಆಟ ಆಗಿದೆ. ಹೆಣ್ಮಕ್ಳ ಕಿತ್ತಾಟ ಕೂಗಾಟ ನೋಡಿ ಸ್ವತಃ ಸುದೀಪ್ ಸಹ ಬೇಸರ ವ್ಯಕ್ತಪಡಿಸಿದ್ದಾರೆ. ಹೀಗಾದ್ರೆ ಜನರೇ ಬಿಗ್ ಬಾಸ್ ನೋಡಲ್ಲ ಅಂತಾನೂ ಎಚ್ಚರಿಕೆ ನೀಡಿದ್ದಾರೆ. ಆದ್ರೆ ಇವರ ಜಗಳ ಮಾತ್ರ ನಿಲ್ಲಲ್ಲ ಬಿಡಿ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. 4-5 ದಿನದ ಹಿಂದೆ ಕಾವ್ಯಾಗೂ ಅಶ್ವಿನಿಗೂ ಜೋರ್ ಜಗಳ ಆಗ್ತಾ ಇತ್ತು. ಈ ವೇಳೆ ಕಾವ್ಯ ಪರ ಬಂದ ರಕ್ಷಿತಾ ಅಶ್ವಿನಿ ಗೌಡಗೆ ಏನೋ ಟಾಂಗ್ ಕೊಡ್ತಾರೆ. ಇದರಿಂದ ಸಿಟ್ಟಿಗೆದ್ದ ಅಶ್ವಿನಿ ರಕ್ಷಿತಾರನ್ನ ಫುಲ್ ಟಾರ್ಗೆಟ್ ಮಾಡ್ತಾರೆ. ಜಗಳ ಶುರುವಾಗಿದ್ದು ಕಾವ್ಯ ಹಾಗೂ ಅಶ್ವಿನಿ ಮಧ್ಯೆ, ಆದ್ರೆ ತಾರಕಕ್ಕೇರಿದ್ದು ಅಶ್ವಿನಿ ಹಾಗೂ ರಕ್ಷಿತಾ ನಡುವೆ. ಮಾತಿಗೆ ಮಾತು ಬೆಳೀತಾ ಇದ್ದಂತೆ ರಕ್ಷಿತಾ ನಿಮ್ಮ ಸೀರಿಯಲ್ ಇಲ್ಲಿ ಬಿಟ್ಟು ಬಿಡು ಅಂತಾರೆ. ಧಾರಾವಾಹಿ ಬೇಡ ಅಂದ್ರೆ ನಿಮ್ಮ ನಾಟಕ ಬೇಡ ಅನ್ನೋ ಅರ್ಥದಲ್ಲಿ ಹೇಳಿದ್ರು.
ಆದ್ರೆ ಅಶ್ವಿನಿ ರಕ್ಷಿತಾ ಅವರ ಹೇಳಿಕೆಯನ್ನೇ ತಿರುಚ್ ಬಿಡ್ತಾರೆ. ನೀನು ಕಲಾವಿದರಿಗೆ ಅವಮಾನ ಮಾಡ್ದೆ, ಕಲಾವಿದರ ಬಗ್ಗೆ ಮಾತನಾಡಿದ್ರೆ ಚಪ್ಪಲಿಯಲ್ಲಿ ಹೊಡಿತೀನಿ ಅಂತಾರೆ. ಇದೆಲ್ಲವೂ ಟಿವಿಯಲ್ಲಿ ಪ್ರಸಾರ ಆಗಿತ್ತು. ಹೀಗಾಗಿ ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಇದೇ ವಿಷಯ ದೊಡ್ಡ ಚರ್ಚೆ ಆಗುತ್ತೆ ಅಂತ ಎಲ್ಲ ಅನ್ಕೊಂಡಿದ್ರು. ರಕ್ಷಿತಾ ಬಗ್ಗೆ ಮಾತನಾಡಿದ ಅಶ್ವಿನಿಗೆ ಫುಲ್ ಕ್ಲಾಸ್ ತಗೋತಾರೆ ಅಂತಾನೆ ಎಲ್ರೂ ಎಕ್ಸ್ಪೆಕ್ಟ್ ಮಾಡಿದ್ರು. ಆದ್ರೆ ಆಗಿದ್ದೇ ಬೇರೆ. ಕಿಚ್ಚ ಸುದೀಪ್ ಈ ಬಗ್ಗೆ ಒಂದೇ ಒಂದು ಮಾತನ್ನೂ ಆಡಿಲ್ಲ. ಆದ್ರೆ ಸುದೀಪ್ ಮುಂದೆ ಅಶ್ವಿನಿ ಮಾಡಿದ ಆರೋಪ ಎಲ್ಲರ ಹುಬ್ಬೇರುವಂತೆ ಮಾಡಿದೆ. ರಕ್ಷಿತಾ ಅವರು ನನಗೆ 5 ಬಾರಿ ಚಪ್ಪಲಿ ತೋರಿಸಿದ್ರು, ನಾನು ಮೊದಲು ಆ ಪದ ಹೇಳಿದ್ದಲ್ಲ, ಅವರು ಚಪ್ಪಲಿ ತೋರ್ಸೋದ್ರಿಂದ ಹಾಗೆ ಹೇಳ್ದೆ ಅಂದಿದ್ದಾರೆ. ಆದ್ರೆ ರಕ್ಷಿತಾ ಚಪ್ಪಲಿ ತೋರಿಸಿರೋದನ್ನ ಒಮ್ಮೆಯೂ ಟಿವಿಯಲ್ಲಿ ಪ್ರಸಾರ ಮಾಡಿಲ್ಲ. ರಕ್ಷಿತಾ ಚಪ್ಪಲಿ ತೋರಿಸಿದ್ದು ನಿಜವೇ ಆದ್ರೆ ಟಿವಿಯಲ್ಲಿ ಪ್ರಸಾರ ಮಾಡಬಹುದಿತ್ತಲ್ವಾ? ಒಂದು ವೇಳೆ ಚಪ್ಪಲಿ ತೋರ್ಸಿದ್ರು ಅನ್ನೋದೇ ಆದ್ರೆ ಅಶ್ವಿನಿ ಅಷ್ಟು ಸೈಲೆಂಟ್ ಆಗಿ ಇರ್ತಾ ಇದ್ರ? ಅಮ್ಮಗಿಮ್ಮ ಅಂದಿದ್ದಕ್ಕೆ ದೊಡ್ಡ ಹೈಡ್ರಾಮಾ ಮಾಡಿದವರು ಇವರು. ಅಂತಹದ್ರಲ್ಲಿ ಅವರಿಗೆ 5 ಬಾರಿ ಚಪ್ಪಲಿ ತೋರ್ಸಿದ್ರೆ ಸುಮ್ನಿರ್ತಾ ಇದ್ರ ಅನ್ನೋ ಅನುಮಾನ ಮೂಡಿದೆ. ಆದ್ರೆ ಇಲ್ಲಿ ಇನ್ನೂ ಒಂದು ಟ್ವಿಸ್ಟ್ ಇದೆ. ಅಶ್ವಿನಿ ಗೌಡ ರಕ್ಷಿತಾ ಎದುರಿಗೆ ಈ ಆರೋಪ ಮಾಡಿದ್ದು. ರಕ್ಷಿತಾ ನನಗೆ ಚಪ್ಪಲಿ ತೋರ್ಸಿದ್ರು ಅಂತ ಸುದೀಪ್ ಮುಂದೆ ಹೇಳಿದ್ದಾರೆ. ಆದ್ರೆ ರಕ್ಷಿತಾ ಕೂಡ ಇದ್ರು, ಆದ್ರೆ ತುಟಿಕ್ ಪಿಟಿಕ್ ಅನ್ಲಿಲ್ಲ. ಒಂದು ವೇಳೆ ಚಪ್ಪಲಿ ತೋರ್ಸಿಲ್ಲ ಅನ್ನೋದೇ ಹಾಗಿದ್ರೆ ರಕ್ಷಿತಾ ಸುಮ್ನಿರ್ತಾ ಇದ್ರ? ಸುಮ್ ಸುಮ್ನೆ ಆರೋಪ ಮಾಡಿದ್ರೆ ರಕ್ಷಿತಾ ಅದನ್ನ ತಮ್ಮ ಹೆಗಲ್ ಮೇಲೆ ಹಾಕೊಳ್ತಾ ಇದ್ರ ಅನ್ನೋ ಅನುಮಾನ ಕೂಡ ಕಾಡ್ತಾ ಇದೆ. ಆತ್ಮೀಯರೇ, ಈ ಎಲ್ಲಾ ಬೆಳವಣಿಗೆಗಳ ಮಧ್ಯೆ ಕುಶಾಲ ವೃಂದ ಅನ್ನೋ ಕಲಾ ತಂಡ ರಕ್ಷಿತಾ ವಿರುದ್ಧ ದೂರ್ ನೀಡೋದಕ್ಕೆ ಮುಂದಾಗಿದೆ. ಧಾರಾವಾಹಿಯ ಕಲಾವಿದರನ್ನ ರಕ್ಷಿತಾ ಅವಮಾನಿಸಿದ್ದಾರೆ ಅಂತ ಅಶ್ವಿನಿ ಗೌಡ ಅವರು ಆರೋಪಿಸಿದ್ದಾರೆ. ಹೀಗಾಗಿ ರಕ್ಷಿತಾ ವಿರುದ್ಧ ದೂರ್ ನೀಡ್ತೀವಿ ಅಂತ ಹೇಳಿದ್ದಾರೆ. ಒಂದು ವೇಳೆ ಕೇಸ್ ಏನಾದ್ರೂ ದಾಖಲಾದ್ರೆ ರಕ್ಷಿತಾ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕಾಗುತ್ತೆ. ಒಟ್ನಲ್ಲಿ ರಕ್ಷಿತಾ ನಿಜಕ್ಕೂ ಚಪ್ಪಲಿ ತೋರ್ಸುದ್ರಾ ಇಲ್ವಾ ಅನ್ನೋದೇ ಯಕ್ಷ ಪ್ರಶ್ನೆ. ಇದಕ್ಕೆ ಒಂದು ಕ್ಲಾರಿಟಿ ಕೊಡೋ ಕೆಲಸವನ್ನ ಬಿಗ್ ಬಾಸು ಮಾಡಿಲ್ಲ, ಕಿಚ್ಚ ಸುದೀಪ್ ಸಹ ಮಾಡ್ಲಿಲ್ಲ. ಗಾಳಿಯಲ್ಲೇ ಈ ವಿಷಯ ತೇಲಿಸಿ ಬಿಟ್ರು. ಆತ್ಮೀಯರೇ, ಈ ಬಗ್ಗೆ ನೀವು ಏನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.